Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number, 6361067936.
Hello friends, ನಾನು ನಿಮ್ಮ Sunil ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿನ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಏನಪ್ಪ ಮಾಹಿತಿ ಅಂದರೆ, ಫ್ರೆಂಡ್ಸ್, ಇವಾಗ ನಾವು ಯಾವ್ದಾರ ಒಂದು ಇಮೇಜಲ್ಲಿರೋ ಟೆಕ್ಸ್ಟ್ನ ರೀಡ್ ಮಾಡಿಸ್ಕೊಳ್ಳೋಕ್ಕೆ ಸುಮಾರು ಅಪ್ಲಿಕೇಶನ್ನ ನಾವು ಯೂಸ್ ಮಾಡ್ತಾ ಇದ್ದೋ. ಅದರಲ್ಲಿ ನಿಮಗೂ ಕೂಡ ಗೊತ್ತಿದೆ ಯಾವ್ಯಾವ ಅಪ್ಲಿಕೇಶನ್ ಅಂತ. ಅದರಲ್ಲಿ ಎರಡು ಅಪ್ಲಿಕೇಶನ್ ತುಂಬ ಯೂಸ್ ಆಗುವ ಎರಡು ಅಪ್ಲಿಕೇಶನ್ ಅಂದರೆ ಇದು ಎನ್ವಿಜನ್ ಇರ್ಬೋದು, ಹಾಗೆ ಟೆಕ್ ಫ್ರೀಡಮ್ ಇರ್ಬೋದು. ಈ ಎರಡು ಅಪ್ಲಿಕೇಶನ್ನ ನಾವು ತುಂಬ ಯೂಸ್ ಮಾಡ್ತಾ ಇದ್ದೋ ಯಾವ್ದಾರ ಇಮೇಜಲ್ಲಿರೋ ಟೆಕ್ಸ್ಟ್ನ ರೀಡ್ ಮಾಡಿಸ್ಕೊಳ್ಳೋಕ್ಕೆ. ಹಾಗೆ ಕೂಡ ನಮ್ಮ ಟಾಕ್ಬ್ಯಾಕಲ್ಲಿರುವ ಆಪ್ಷನ್ಸ್ ಕೂಡ ನಾವು ಯೂಸ್ ಮಾಡ್ತಾ ಇದ್ದೋ. ಡಿಸ್ಕ್ರೈಬ್ ಇಮೇಜ್ ಅಂತ, ಅದು ನಿಮಗೂ ಕೂಡ ಗೊತ್ತಿರುತ್ತೆ. ಯಾವ್ದಾರ ಫೋಟೋದಲ್ಲಿ ಟೆಕ್ಸ್ಟ್ ಇದ್ರೆ ನಾವು ರೀಡ್ ಮಾಡಿಸ್ಕೊಳ್ಳೋಕ್ಕೆ ಯೂಸ್ ಮಾಡ್ತಾ ಇದ್ದೋ. ಫ್ರೆಂಡ್ಸ್, ಇವತ್ತಿನ ಮಾಹಿತಿಲಿ ಇನ್ನೊಂದು ನಿಮಗೆ ಯೂಸ್ಫುಲ್ ಮಾಹಿತಿನೇ ಏನಂದರೆ, ಈ ಇಮೇಜಲ್ಲಿರೋ ಟೆಕ್ಸ್ಟ್ನ ನಾವು ರೀಡ್ ಮಾಡಿಸ್ಕೊಳ್ಳೋಕ್ಕೆ ಈ ಥರ ನಾವು ಸುಮಾರು ಅಪ್ಲಿಕೇಶನ್ ಆಗಿರ್ಬೋದು, ಸುಮಾರು ಮೆಥಡ್ ಯೂಸ್ ಮಾಡಿಕೊಂಡು ನಾವು ರೀಡ್ ಮಾಡಿಸ್ಕೋತಾ ಇದ್ದೋ. ಇವತ್ತಿನ ವಿಡಿಯೋದಲ್ಲಿ ಇವ್ಯಾವೂ ಕೂಡ ನಾವು ಯೂಸ್ ಮಾಡ್ದಿರನೆ ನಾನು ರೀಡ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ರೀಡ್ ಮಾಡುತ್ತೆ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಬರೋಣ. ಫ್ರೆಂಡ್ಸ್, ಈ ಮಾಹಿತಿ ನೀವು ಫುಲ್ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಮತ್ತೆ ತಡ ಯಾಕೆ, ವಿಡಿಯೋನ ಸ್ಟಾರ್ಟ್. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ಥರ ರೀಡ್ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಇದಕ್ಕೋಸ್ಕರ ನಾನು ವಾಟ್ಸಪ್ನ ಓಪನ್ ಮಾಡ್ತಾ ಇದ್ದೀನಿ, ಯಾಕಂದರೆ ವಾಟ್ಸಪ್ಪಲ್ಲಿ Text ಇದೆ, ಓಪನ್ ಮಾಡ್ತಾ ಇದ್ದೀನಿ.
Home button. Overview button. Recorder 16 of 6. WhatsApp 50. WhatsApp.
Okay friends, ವಾಟ್ಸಪ್ನ open ಮಾಡಿದ್ದೀನಿ. ಅಲ್ಲಿ ಆಲ್ರೆಡಿ ಇಲ್ಲೊಂದು ಫೋಟೋ ಇದೆ. ಆ ಫೋಟೋ ನಾನು ಅದ್ರ ಮೇಲೆ ಫೋಕಸ್ ಹೋದ ತಕ್ಷಣ ಯಾವ ಥರ ರೀಡ್ ಮಾಡುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ.
Forward to button and list.
ಇವಾಗ ಇಲ್ಲೊಂದು ಫೋಟೋ ಇದೆ. ಈ ಫೋಟೋನ ಜಸ್ಟ್ ನಾನು ಓಪನ್ ಮಾಡ್ತೀನಿ ಅಷ್ಟೇ.
View photo. WhatsApp.
ಇದು ಒಂದೊಂದ್ಸತಿ ಸ್ವಲ್ಪ ಲೇಟಾಗಿ response ಮಾಡ್ತಾ ಇದೆ ನೋಡಿ.
Text recognized colon open bracket 5G 1 colon 20 R 85 A for Madras R July 4th 5:42 p.m.
ಇವಾಗ ಕೇಳಿಸ್ಕೊಳ್ಳಿ.
A at 000. Samarthanam Trust for the Disabled registered. Placement drive for Reliance Trends. Disability type. Speech and hearing impaired. Date colon 10 caret July 2024. Time colon 8:30 a.m. onwards. Documents to be brought to the job drive. Open parent carry your original documents for verification. Close parent. SSLC marks sheet dash mandatory. PAN card.
Dash mandatory. Aadhaar card dash mandatory. PWD certificate dash mandatory. Bank details open parent passbook or cancel check leaf close parent dash mandatory. Dose 2 vaccination certificate dash mandatory. Free registration. Qualification. Open parent registration starts. SSLC slash PUC slash diploma slash degree at 9 a.m. close parent. Age colon 18. Dash 30. Venue colon Samarthanam Trust for the Disabled California colon 39. 15th Cross, 16th Main, Sector 4, HSR Layout, Bengaluru dash 560102. Contact colon plus 91 948081212 1/9449864693 plus 91 861894644. 3 open parent SMS slash WhatsApp video Kyle close parent R Samarthanam helpline number 08068333999 www.samarthanam.org close bracket.
Okay friends, ನೀವು ಕೂಡ ಇವಾಗ ಕೇಳಿಸ್ಕೊಂಡಿರ್ಬೋದು, ಇದು ಒಂದು ಜಾಬ್ ಇನ್ಫಾರ್ಮೇಶನ್ದು ಒಂದು ಫೋಟೋ ಆಗಿದೆ. ಇವಾಗ ನೀವೇ ಕೇಳಿಸ್ಕೊಂಡಿರ್ಬೋದಲ್ಲ ಫ್ರೆಂಡ್ಸ್, ಆ ಇನ್ಫಾರ್ಮೇಶನ್ ಏನೇನಿದೆ ಆ ಫೋಟೋದಲ್ಲಿ ನಾನು ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡಿಲ್ಲ. ನೀವೇ ಕೂಡ ಇವಾಗ ಕೇಳಿಸ್ಕೊಂಡಿದ್ದೀರಾ, ಯಾವುದೇ ಅಪ್ಲಿಕೇಶನ್ನ ಯೂಸ್ ಮಾಡಿಲ್ಲ. ಆ ಫೋಟೋ ಮೇಲೆ ಫೋಕಸ್ ಟಾಕ್ ಬ್ಯಾಕ್ ಫೋಕಸ್ ತಂದ್ರೆ ಜಸ್ಟ್ ಆ ಫೋಟೋನ ಓಪನ್ ಮಾಡಿದೆ ಅಷ್ಟೇ. ನೀವೇ ಕೇಳಿಸ್ಕೊಂಡಿರೋ ಥರ ಆ ಏನೇನು ಜಾಬ್ ಇನ್ಫಾರ್ಮೇಶನ್ ಇದೆ, ಆ ನಂಬರು, ಫೋನ್ ನಂಬರು ಎಷ್ಟೆಲ್ಲ ಕ್ಲಿಯರಾಗಿ ಹೇಳಿದೆ ಅಂತ ನೀವು ಕೂಡ ಇವಾಗ ಕೇಳಿಸ್ಕೊಂಡಿದ್ದೀರಾ. ಓಕೆ ಫ್ರೆಂಡ್ಸ್, ಇವಾಗ ನಾವು ಒಂದು ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೋಸ್ಕರ ಈ ಸೆಟ್ಟಿಂಗ್ನ ಯಾವ ಥರ ಮಾಡ್ಕೊಳ್ಳೋದಂತ ನಾನು ತೋರಿಸ್ಕೊಡ್ತೀನಿ. ಇವಾಗ ನಾವು ಸೆಟ್ಟಿಂಗ್ ಮಾಡ್ಕೊಂಡಿಲ್ಲ ಅಂದರೆ ಈ ಫೋಟೋನ ಓಪನ್ ಮಾಡಿದ ತಕ್ಷಣ ಅದು ರೀಡ್ ಮಾಡಲ್ಲ. ಇದಕ್ಕೋಸ್ಕರನೇ ಅಂತ ಒಂದು ಸೆಟ್ಟಿಂಗ್ ಇದೆ, ಆ ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೋಸ್ಕರ ನಾವು ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಮೊಬೈಲಲ್ಲೇ ಸೆಟ್ಟಿಂಗ್ಸ್ ಇದೆ. ಆ ಸೆಟ್ಟಿಂಗ್ ಯಾವ ಸೆಟ್ಟಿಂಗ್ ಅಂತ ಇವಾಗ ನಾವು ತಿಳ್ಕೊತಾ ಬರೋಣ. ಇದು ಫ್ರೆಂಡ್ಸ್, ನೀವು ಪಾರ್ಸಲಿ ಬ್ಲೈಂಡ್ ಕೂಡ ಯೂಸ್ ಆಗುತ್ತೆ. ಇವಾಗ ಪಾರ್ಸಲಿ ಬ್ಲೈಂಡ್ಗೆ ಈ ಇಮೇಜಲ್ಲಿ ಏನು ಟೆಕ್ಸ್ಟ್ ಇದೆ ಅಂತ ಗೊತ್ತಾಗಿಲ್ಲ ಅಂದ್ರೂ ಜಸ್ಟ್ ಆ ಇಮೇಜ್ನ ಓಪನ್ ಮಾಡಿದ್ರೆ ಸಾಕು, ಅದು ರೀಡ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಟಾಕ್ ಬ್ಯಾಕ್ ಯೂಸ್ ಮಾಡಿ, ಟಾಕ್ ಬ್ಯಾಕ್ ಯೂಸ್ ಮಾಡಿಲ್ಲ ಅಂದ್ರೂ ನಿಮಗೆ ರೀಡ್ ಮಾಡುತ್ತೆ. ಇವಾಗ ಆ ಸೆಟ್ಟಿಂಗ್ ಇದನ್ನ ರೀಡ್ ಮಾಡಿಸ್ಕೊಳ್ಳಿಕ್ಕೆ ಒಂದು ಸೆಟ್ಟಿಂಗ್ನ ನಾವು ಆನ್ ಮಾಡ್ಕೋಬೇಕಾಗುತ್ತೆ. ಆ ಸೆಟ್ಟಿಂಗ್ ಏನಂತ ಇವಾಗ ತಿಳ್ಕೊಳ್ಳೋಣ. ಓಕೆ, ಇವಾಗ ಎಲ್ಲ ಬ್ಯಾಕ್ ಬರೋಣ. ಇವಾಗ ನಮ್ಮ ಮೊಬೈಲ್ ಸೆಟ್ಟಿಂಗ್ನ ಓಪನ್ ಮಾಡೋಣ. ನೀವು ಕೂಡ ನಿಮ್ಮ ಮೊಬೈಲ್ ಸೆಟ್ಟಿಂಗ್ನ ಓಪನ್ ಮಾಡಿ. ಓಕೆ, ಇವಾಗ ನಾನು ಬ್ಯಾಕ್ ಬರ್ತೀನಿ.
Home button. System launcher. Search.
ನನ್ನ ಫೋನ್ ಸೆಟ್ಟಿಂಗ್ನ Open ಮಾಡೋಣ.
Facebook. Files. Gmail. Google. May. Can. Home. Hot. Insta. Internet. Lazarus. Lens. Map. Money. Messages. Music. Old Opera. Phone manager. Play game. Play store. Reading mode. Recorder. Settings.
Okay friends, setting ಸಿಕ್ಕಿದೆ. ಇವಾಗ ಸೆಟ್ಟಿಂಗ್ನ ಓಪನ್ ಮಾಡೋಣ.
Settings.
ಸೆಟ್ಟಿಂಗ್ನ ಓಪನ್ ಮಾಡಿ ನೀವು ಯಾವ ಸೆಟ್ಟಿಂಗ್ನ ಓಪನ್ ಮಾಡಬೇಕಂದ್ರೆ ಅಕ್ಸೆಸಿಬಿಲಿಟಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಅಕ್ಸೆಸಿಬಿಲಿಟಿ ಓಪನ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ಯಾವ್ಯಾವ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ, ನಿಮಗೆ ಅಕ್ಸೆಸಿಬಿಲಿಟಿ ಎಲ್ಲಿದೆ ಅಂತ ನಿಮಗೆ ಗೊತ್ತಿರುತ್ತೆ, ಅದನ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಕೂಡ ನನ್ನ ಮೊಬೈಲಲ್ಲಿ ಅಕ್ಸೆಸಿಬಿಲಿಟಿ ಎಲ್ಲಿದೆ ಅದನ್ನ ನನ್ಗೆ ಗೊತ್ತಿರೋದ್ರಿಂದ ನಾನು ಓಪನ್ ಮಾಡ್ಕೋತೀನಿ.
Additional settings.
ನೀವು ಯಾವ್ಯಾವ ಫೋನ್ ಯೂಸ್ ಮಾಡ್ತಾ ಇದ್ದೀರಾ ನಿಮ್ಗೆ ಗೊತ್ತಿರುತ್ತೆ ಅಕ್ಸೆಸಿಬಿಲಿಟಿ ಸೆಟ್ಟಿಂಗ್ ಎಲ್ಲಿರುತ್ತೆ ಅಂತ, ಅದನ್ನ ನೀವು ಕೂಡ ಓಪನ್ ಮಾಡ್ಕೋಬೇಕಾಗುತ್ತೆ. ಓಪನ್ ಮಾಡ್ಕೊಳ್ಳೋಣ ಬನ್ನಿ.
About device. Users and accounts. Google.
Users about the additional digital well additional settings.
okay, ನನ್ನ ಫೋನಲ್ಲಿ ಅಡಿಷನಲ್ ಸೆಟ್ಟಿಂಗ್ಸ್ ಅಲ್ಲಿ ಅಕ್ಸೆಸಿಬಿಲಿಟಿ ಅಂತ ಇದೆ, ಅದನ್ನ ಓಪನ್ ಮಾಡ್ತೀನಿ.
Additional settings. Addition system language app language keyboard date and time. Touch adaptation accessibility.
Okay friends, ಇಲ್ಲಿ ಅಕ್ಸೆಸಿಬಿಲಿಟಿ ಅಂತ ಸಿಕ್ಕಿದೆ, ಇದನ್ನ ಓಪನ್ ಮಾಡೋಣ.
Accessibility.
ನೀವು ಕೂಡ ಅಕ್ಸೆಸಿಬಿಲಿಟಿನ ಓಪನ್ ಮಾಡಿ. ನೆಕ್ಸ್ಟ್ ನೀವು ವಿಷನ್ ಅನ್ನೋದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ.
Accessibility. Selected. Vision. Selected. Vision.
Okay, ಈ ವಿಷನ್ ಅನ್ನೋದನ್ನ ನಾವು ಓಪನ್ ಮಾಡ್ಕೊಳ್ಳೋಣ.
Vision.
Okay, ನೀವು ಕೂಡ ವಿಷನ್ ಅನ್ನೋದ್ ಮೇಲೆ ಓಪನ್ ಮಾಡ್ಕೊಳ್ಳಿ.
Selected. Page 2 of 4.
ಇಲ್ಲಿಂದ ಸೇಮ್ ಎಲ್ಲ ಮೊಬೈಲಲ್ಲೂ ಸೇಮ್ ಒಂದೇ ತರ ಇರುತ್ತೆ. ಅಕ್ಸೆಸಿಬಿಲಿಟಿ ಆಪ್ಷನ್ಸ್ ಬರುವವರೆಗೂ ನಿಮಗೆ ಬೇರೆ ಬೇರೆ ಫೋನಲ್ಲಿ ಅಕ್ಸೆಸಿಬಿಲಿಟಿ ಬೇರೆ ಬೇರೆ ಆಪ್ಷನ್ಸ್ ಅಲ್ಲಿ ಇರುತ್ತೆ. ಅಕ್ಸೆಸಿಬಿಲಿಟಿ ಓಪನ್ ಆದ್ಮೇಲೆ ಎಲ್ಲರಿಗೂ ಸೇಮ್ ಒಂದೇ ತರ ಇರುತ್ತೆ. ಅಕ್ಸೆಸಿಬಿಲಿಟಿ ಓಪನ್ ಆದ್ಮೇಲೆ ವಿಷನ್ ಅಂತ ಸಿಗುತ್ತೆ, ಅದನ್ನ ನೀವು ಓಪನ್ ಮಾಡ್ಕೊಳ್ಳಿ. ಇಲ್ಲ ಆಲ್ರೆಡಿ ನಾನು ವಿಷನ್ ಅನ್ನ ಓಪನ್ ಮಾಡಿದ್ದೀನಿ ನನ್ನ ಮೊಬೈಲಲ್ಲಿ. ಇಲ್ಲಿಂದ ನಾವು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಂಬ್ರೆ ಇಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಯಾವ್ಯಾವ ಸೆಟ್ಟಿಂಗ್ ಯಾವ್ಯಾವ ಆಪ್ಷನ್ಸ್ ಇದೆ ಅಂತ.
Hearing. Interaction. Hearing. Selected. Vision.
Okay, vision Select ಮಾಡ್ಕೊಂಡಿದ್ದೀನಿ.
Selected. Hearing. Interaction. Vision. Heading. And lit. Talk back. Hear items on the screen.
Talk back ಇದೆ, ಇವೆಲ್ಲ ನಿಮಗೆ ಎಲ್ಲ ಗೊತ್ತಿದೆ.
Select the speed. Hear selected text read aloud.
ಈ ಸೆಲೆಕ್ಟೆಡ್ ಸ್ಪೀಚ್ ಆದ್ಮೇಲೆ ಇನ್ನೊಂದು ಯೂನಿಕ್ ಆಗಿರುವ ಒಂದು ಆಪ್ಷನ್ಸ್ ಬರುತ್ತೆ.
Describe images. Recognize image content and read it out.
Okay friends, ಇಲ್ಲಿ ಡಿಸ್ಕ್ರೈಬ್ ಇಮೇಜಸ್ ಅಂತ ಇದೆಯಲ್ಲ, ಇದನ್ನ ನಾವು ಓಪನ್ ಮಾಡ್ಕೋಬೇಕಾಗುತ್ತೆ.
Describe images.
Okay, describe image ಅನ್ನೋದನ್ನ ಇವಾಗ ನಾನು ಓಪನ್ ಮಾಡಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಈ ಡಿಸ್ಕ್ರೈಬ್ ಇಮೇಜ್ ಅನ್ನೋದು ಆಫ್ ಅಲ್ಲಿ ಇರುತ್ತೆ.
Describe images. Describe images. On. Switch. And list.
Okay, ಇಲ್ಲಿ ಡಿಸ್ಕ್ರೈಬ್ ಇಮೇಜಸ್ ಅಂತ ಇದೆಯಲ್ಲ, ಇದು ನಿಮಗೆ ಆಫ್ ಅಲ್ಲಿ ಇರುತ್ತೆ, ಇದನ್ನ ಆನ್ ಮಾಡ್ಕೋಬೇಕಾಗುತ್ತೆ. ಇದ್ರ ಕೆಳಗಡೆ ನೆಕ್ಸ್ಟ್ ಇನ್ನೂ ಒಂದು ಸೆಟ್ಟಿಂಗ್ ಇದೆ,
Recognize image text. Recognize text and images and read it out. On. Switch.
ಇಲ್ಲಿ ರೆಕಗ್ನೈಸ್ ಇಮೇಜ್ ಟೆಕ್ಸ್ಟ್ ಅಂತ ಇದೆಯಲ್ಲ, ಇದು ಕೂಡ ನಿಮ್ಗೆ ಆಫ್ ಅಲ್ಲಿ ಇರುತ್ತೆ, ಇದನ್ನ ಆನ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ಏನ್ ರೆಕಗ್ನೈಸೇಷನ್ ಅಂದ್ರೆ ಫ್ರೆಂಡ್ಸ್, ಇವಾಗ ನಾವು ಯಾವ್ದಾರ ಒಂದು ಫೋಟೋನ ಓಪನ್ ಮಾಡಿದ ತಕ್ಷಣ ಅದು ರೆಕಗ್ನೇಷನ್ ಮಾಡಿ ನಮ್ಗೆ ರೀಡ್ ಮಾಡೋಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಇದನ್ನ ಆನ್ ಮಾಡ್ಕೊಂಡಾದ್ಮೇಲೆ ರೆಕಗ್ನೇಷನ್ ಟೆಕ್ಸ್ಟ್ ಅಂತ ಇದೆಯಲ್ಲ, ಇದನ್ನ ಆನ್ ಮಾಡ್ಕೊಂಡಾದ್ಮೇಲೆ ಇದ್ರ ಕೆಳಗಡೆ ಇನ್ನೂ ಒಂದು ಆಪ್ಷನ್ಸ್ ಇದೆ, ಅದು ಯಾವ ಆಪ್ಷನ್ಸ್ ಅಂತ ತಿಳಿಸ್ಕೊಡ್ತೀನಿ.
Supported apps. Select apps to use this feature.
Okay friends, supported apps ಅಂತ ಯಾವ್ಯಾವ ಅಪ್ಲಿಕೇಶನ್ಗೆ ಸಪೋರ್ಟ್ ಮಾಡಬೇಕು ಅಂದ್ರೆ ಯಾವ್ಯಾವ ಅಪ್ಲಿಕೇಶನ್ ಮಾತ್ರ ರೀಡ್ ಮಾಡ್ಬೇಕಂತ ಇಲ್ಲಿದೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಸಪೋರ್ಟೆಡ್ ಆ್ಯಪ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಫೋನಲ್ಲಿ ಯಾವ್ಯಾವ ಆ್ಯಪ್ಸ್ ಇದೆ ಅವೆಲ್ಲ ಬರ್ತವೆ. ಇವಾಗ ಓಪನ್ ಮಾಡೋಣ.
View talk.
Okay, ಇಲ್ಲಿ ನಾವು ಯಾವ್ಯಾವ ಅಪ್ಲಿಕೇಶನ್ನ ಯೂಸ್ ಮಾಡ್ತೀವಿ ಎಲ್ಲ ಅಪ್ಲಿಕೇಶನ್ ಇಲ್ಲಿ ನಮಗೆ ಶೋ ಆಯ್ತವೆ. ಇವಾಗ ನಾನು ಒಂದ್ 2-3 ಅಪ್ಲಿಕೇಶನ್ ತೋರಿಸ್ತೀನಿ. ನಾನು ವಾಟ್ಸಪ್ ತೋರಿಸ್ತೀನಿ. ವಾಟ್ಸಪ್ಪಲ್ಲಿ ನಾನು ಆನ್ ಮಾಡ್ಕೊಂಡಿದ್ದೀನಿ. ಆ ವಾಟ್ಸಪ್ಪಲ್ಲಿ ಮಾತ್ರ ನನಗೆ ರೀಡ್ ಮಾಡ್ಬೇಕು, ನಮ್ಗೆ ವಾಟ್ಸಪ್ ಬಿಟ್ಟು ಬೇರೆ ಕಡೆ ಅವಶ್ಯಕತೆ ಇರಲ್ಲ. ಅದರಿಂದ ನಾನು ವಾಟ್ಸಪ್ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಸುಮಾರು ಅಪ್ಲಿಕೇಶನ್ ಬರ್ತವೆ, ಅದ್ರಲ್ಲಿ ಒಂದೆರಡು ಅಪ್ಲಿಕೇಶನ್ ತೋರಿಸ್ತೀನಿ.
Supported apps. Search. Search. Edit.
ಇಲ್ಲಿ ಬೇಕಂದ್ರೆ ನಾವು ಸರ್ಚ್ ಕೂಡ ಮಾಡ್ಬೋದು, ನಾವು ಯಾವ ಅಪ್ಲಿಕೇಶನ್ ಬೇಕು.
Search.
ಇಲ್ಲಿ ಸರ್ಚ್ ಮಾಡೋ ವಾಟ್ಸಪ್ ಅಂತ ಸರ್ಚ್ ಮಾಡಿದ್ರೆ ನಮಗೆ ವಾಟ್ಸಪ್ ಬರುತ್ತೆ.
Search. Edit box.
Chrome off. Switch.
Okay, ಇಲ್ಲಿ Chrome ಅನ್ನೋದು ಆಫ್ ಮಾಡ್ಕೊಂಡಿದ್ವಿ.
List.
ಇವಾಗ ಕ್ರೋಮ್ ಅನ್ನೋದನ್ನ ನಾವು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ರೋಮಲ್ಲಿ ಯಾವುದೋ ಒಂದು ಫೋಟೋ ಇದೆ, ಆ ಫೋಟೋದಲ್ಲಿ ಟೆಕ್ಸ್ಟ್ ಇದೆ ಅಂದರೆ ಇವಾಗ ಕ್ರೋಮ್ನ ನಾನು ಆನ್ ಮಾಡ್ಕೊಂಡ್ರೆ ನನ್ನ ಟಾಕ್ ಬ್ಯಾಕ್ ಕರ್ಸರ್ ಅಲ್ಲಿಗೆ ಹೋದ ತಕ್ಷಣ, ನನ್ನ ಫೋನ್ ಟಾಕ್ ಬ್ಯಾಕ್ ಕರ್ಸರ್ ಅಲ್ಲಿಗೆ ಹೋದ ತಕ್ಷಣ ಆ ಇಮೇಜಲ್ಲಿ ಏನು ಟೆಕ್ಸ್ಟ್ ಇದೆ ಅದು ರೀಡ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದೇ ಇವಾಗ ನಾವು ಸುಮಾರು ಅಪ್ಲಿಕೇಶನ್ನ ಯೂಸ್ ಮಾಡ್ತಾ ಇದ್ದೋ ಆ ಟೆಕ್ಸ್ಟಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾವು ಎನ್ವಿಜನ್ ಇರ್ಬೋದು, ಮತ್ತು ಬೇರೆ ಬೇರೆ ಅಪ್ಲಿಕೇಶನ್ ಟೆಕ್ ಫ್ರೀಡಮ್ ಇರ್ಬೋದು, ಈ ಥರ ಅಪ್ಲಿಕೇಶನ್ ಎಲ್ಲ ಯೂಸ್ ಮಾಡ್ತಾರೆ. ಈ ಥರ ಇದನ್ನ ನೀವು ಸೆಟ್ ಮಾಡಿಕೊಂಡ್ರೆ ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಕ್ರೋಮ್ನ ನಾನು ಆಫ್ ಮಾಡ್ಕೊಂಡಿದ್ದೀನಿ, ನನಗೇನು ಅಷ್ಟೊಂದು ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನಮಗೆಲ್ಲ ಅಪ್ಲಿಕೇಶನ್ ಸಿಗ್ತವೆ.
Messages off. Switch.
Message ಇದೆ, ಮೆಸೇಜಲ್ಲಿ ಏನಾರ ನಮಗೆ ಫೋಟೋ ಬಂದರೆ, ಟೆಕ್ಸ್ಟ್ ಇರೋ ಫೋಟೋ ಬಂದರೆ ಅದನ್ನು ಕೂಡ ನಮಗೆ ನಮ್ಗೆ ಟಾಕ್ಬ್ಯಾಕ್ ಕರ್ಸರ್ ಆ ಫೋಟೋ ಮೇಲೆ ಹೋದ ತಕ್ಷಣ ಅದು ರೀಡ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
Settings off. Switch.
Settings ಇದೆ, Play Store, phone manager, ಈ ಥರ ಪ್ರತಿಯೊಂದು ಅಪ್ಲಿಕೇಶನ್ ನಮ್ಮ ಫೋನಲ್ಲಿ ಯಾವ್ಯಾವ ಅಪ್ಲಿಕೇಶನ್ ಇದೆ ಅವೆಲ್ಲ ಇಲ್ಲಿ ತೋರಿಸುತ್ತೆ.
Play Store off. Switch. Phone Manager off. Switch.
ಇಲ್ಲಿ ನಾನು ವಾಟ್ಸಪ್ನು ಒಂದ್ಸತಿ ನಿಮಗೆ ತೋರಿಸ್ಬಿಡ್ತೀನಿ.
Internet camera off. Switch.
ವಾಟ್ಸಪ್ನ ನಾನು ಆನ್ ಮಾಡಿದ್ದೀನಿ.
Playlist off. Switch. Audio lab. Add music. Plus N off. Auto TT. Money off. Amazon off. ETI WhatsApp. Auto TT. WhatsApp on. Switch.
ನೋಡಿ ಫ್ರೆಂಡ್ಸ್, ಇಲ್ಲಿ ವಾಟ್ಸಪ್ನ ನಾನು ಆನ್ ಮಾಡ್ಕೊಂಡಿದ್ದೀನಿ, ಇನ್ನೆಲ್ಲ ಆಫ್ ಮಾಡ್ಕೊಂಡಿದ್ದೀನಿ. ಬೇರೆ ಬೇರೆ ಯಾವ್ಯಾವ ಅಪ್ಲಿಕೇಶನ್ ಇದೆ, ಆ್ಯಪ್ಸ್ ಇದೆ, ಅವೆಲ್ಲ ಅವಶ್ಯಕತೆ ಇಲ್ಲ ನನಗೆ. ಅದಕ್ಕೋಸ್ಕರ ನಾನು ವಾಟ್ಸಪ್ ಒಂದು ಬಿಟ್ಟು ಇನ್ನೆಲ್ಲ ಆಫ್ ಮಾಡಿದ್ದೀನಿ. ನೀವು ಅಷ್ಟೇ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಆನ್ ಆಗಿರ್ತವೆ. ನಿಮ್ಗೆ ಯಾವುದು ಅವಶ್ಯಕತೆ ಇದೆ ಅದು ಮಾತ್ರ ನೀವು ಆನ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಾಟ್ಸಪ್ ಆಫ್ ಆಯಿತು.
Off.
ಇದ್ರ ಮೇಲೆ ವಾಟ್ಸಪ್ ಮೇಲೆ ಕ್ಲಿಕ್ ಮಾಡಿದ್ರೆ Okay, WhatsApp on ಆಗುತ್ತೆ.
On.
ಇವಾಗ ಏನಾಗುತ್ತೆ ಅಂದರೆ ನಮಗೆ ವಾಟ್ಸಪ್ಪಲ್ಲಿ ಮಾತ್ರ ಈ ಫ್ಯೂಚರ್ಸ್ ವರ್ಕ್ ಆಗುತ್ತೆ. ಅಕಸ್ಮಾತ್ ನಾವು ಮೆಸೇಜಲ್ಲಿ ಯಾವ್ದಾರ ಒಂದು ಫೋಟೋ ಬಂದಿದ್ದಾಗ ಅದ್ರ ಮೇಲೆ ನಾವು ಟಾಕ್ ಬ್ಯಾಕ್ ಫೋಕಸ್ ತಗೊಂಡೋದಾಗ ರೀಡ್ ಮಾಡಲ್ಲ. ಯಾಕಂದರೆ ನಾವು ಮೆಸೇಜಸ್ನ ಇಲ್ಲಿ ಸೆಲೆಕ್ಟ್ ಮಾಡಿರಲ್ಲ, ಅದರಿಂದ ನಮಗೆ ಅದು ಯೂಸ್ ಆಗಲ್ಲ. ವಾಟ್ಸಪ್ಪಲ್ಲಿ ಮಾತ್ರ ಯೂಸ್ ಆಗುತ್ತೆ. ವಾಟ್ಸಪ್ ಆನ್ ಮಾಡ್ಕೊಂಡಿದ್ರೆ ಮಾತ್ರ ನಮಗೆ ಯೂಸ್ ಆಗುತ್ತೆ. ಈ ಮಾಹಿತಿ ನಿಮಗೆ ತುಂಬ ಇಂಪಾರ್ಟೆಂಟ್ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಮಾಹಿತಿ ಕೂಡ ಒಳ್ಳೆ ಉಪಯೋಗ ಆಗಿದೆ ಅಂತಲೂ ತಿಳ್ಕೊಂಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಿಗೋಣ ಫ್ರೆಂಡ್ಸ್ ಇನ್ನೊಂದು ಮಾಹಿತಿಲಿ ಇನ್ನೊಂದು ವಿಡಿಯೋ ಮೂಲಕ. Thank you friends.